ನೀವೆಲ್ಲ ನೋಡಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಟೀ ಕಪ್ ಹಿಡಿದುಕೊಂಡು ನಗುವ ಈ ವೈರಲ್ ಹುಡುಗ ಯಾರು ಗೊತ್ತಾ? ಆತ ಏನು ಕೆಲಸ ಮಾಡ್ತಾನೆ? ಈತನ ನಗು ಇಲ್ಲದಿದ್ರೆ ರೀಲ್ಸ್ ನೋಡಿ ನಗುನೇ ಬರೋದಿಲ್ಲ. ಅಷ್ಟಕ್ಕೂ ಈತ ಅಂದು ನಕ್ಕ ಆ ಜೋಕ್ ಯಾವುದಿರಬಹುದು ಅಂತ ತಿಳಿಯೋ ಕುತೂಹಲ ನನಗೂ ಕೂಡ ಇದೆ. ಬನ್ನಿ ಈತನ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇತ್ತೀಚಿನ ದಿನಗಳಲ್ಲಿ ನೀವು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ರೀಲ್ಸ್ ನೋಡುವಾಗ ಕೈಯಲ್ಲಿ ಟೀ ಕಪ್ ಹಿಡಿದು ನಗುವ ಒಬ್ಬ ಹುಡುಗನ ವಿಡಿಯೋ ಖಂಡಿತ ನಿಮ್ಮ ಕಣ್ಣಿಗೆ ಬಿದ್ದಿರುತ್ತದೆ. ಈ ಹುಡುಗ ಯಾರು, ಆತ ಎಲ್ಲಿರುವನು ಎಂಬ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ಯಾರು ಈ ಹುಡುಗ? ಈ ವೈರಲ್ ಹುಡುಗನ ಹೆಸರು ಅರುಣ್. ಈತ ದಕ್ಷಿಣ ಭಾರತದ ತೆಲಂಗಾಣ ರಾಜ್ಯದ ಜಯಶಂಕರ್ ಬೊಪ್ಪಲಪಲ್ಲಿ ಜಿಲ್ಲೆಯ ನಾಲಪು ಚಟುಪಲ್ಲಿ ಎಂಬ ಹಳ್ಳಿಯವನು. ವಿಡಿಯೋ ವೈರಲ್ ಆಗಿದ್ದು ಹೇಗೆ ಗೊತ್ತಾ? ಅರುಣ್ ಲಾರಿಯಲ್ಲಿ ಸಹಾಯಕನಾಗಿ ಕೆಲಸ ಮಾಡುತ್ತಿದ್ದಾನೆ. ಆತನ ಜೊತೆಗಿರುವ ಲಾರಿ ಚಾಲಕ ನೆಹರು, ಅಂದರೆ ಅರುಣ್ ಪ್ರೀತಿಯಿಂದ ಭಾವ ಎಂದು ಕರೆಯುವಂತಹ ವ್ಯಕ್ತಿ, ಆಕಸ್ಮಿಕವಾಗಿ ಈ ವಿಡಿಯೋವನ್ನು ಚಿತ್ರೀಕರಿಸಿದ್ದರು. ಚಹಾ ಕುಡಿಯುವಾಗ ನೆಹರು ಹೇಳಿದ ಜೋಕ್ ಕೇಳಿ ಅರುಣ್ ನಕ್ಕಿದ್ದನ್ನು ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಬಡತನದ ಹಿನ್ನೆಲೆ ಇರುವ ಅರುಣ್ ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದವನು. ಬಡತನದ ಕಾರಣದಿಂದಾಗಿ ನಾಲ್ಕನೇ ತರಗತಿಗೆ ಶಾಲೆಯನ್ನು ಬಿಡಬೇಕಾಯಿತು. ಆದರೆ ನೆಹರು ಅವರ ಪ್ರೋತ್ಸಾಹದಿಂದ ಇತ್ತೀಚೆಗೆ ಹತ್ತನೇ ತರಗತಿ ಪರೀಕ್ಷೆ ಬರೆದು ಪಾಸಾಗಿದ್ದಾನೆ. ಪ್ರಸ್ತುತ ಅರುಣ್ ಲಾರಿ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿದ್ದು, ನೆಹರು ಅವರಿಂದ ಲಾರಿ ಡ್ರೈವಿಂಗ್ ಕೂಡ ಕಲಿತಿದ್ದಾನೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಸ್ವಾಭಿಮಾನದಿಂದ ಬದುಕಬೇಕು ಎಂಬ ಪಾಠವನ್ನು ನೆಹರು ಈತನಿಗೆ ಹೇಳಿಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈತನ ವಿಡಿಯೋ ಸಾಕಷ್ಟು ವೈರಲ್ ಕಂಡಿದೆ. ಈ ವಿಡಿಯೋ ಅಪ್ಲೋಡ್ ಆದ ಒಂದೂವರೆ ತಿಂಗಳಲ್ಲೇ ಸುಮಾರು ನಲವತ್ತು ಮಿಲಿಯನ್ ವೀಕ್ಷಣೆಗಳನ್ನು ಪಡೆದಿದೆ. ಈಗ ಯಾವುದೇ ಟ್ರೋಲ್ ಅಥವಾ ಮೀಮ್ಸ್ ವಿಡಿಯೋಗಳಲ್ಲಿ ಈತನ ಮುಖವಿಲ್ಲದೆ ಪೂರ್ಣವಾಗುವುದಿಲ್ಲ ಎನ್ನುವಷ್ಟು ಫೇಮಸ್ ಆಗಿದ್ದಾನೆ. ಒಟ್ಟಾರೆಯಾಗಿ ಸಾಧಾರಣ ಲಾರಿ ಕಾರ್ಮಿಕನೊಬ್ಬ ಇಂದು ದೇಶದಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿ ಹೊರಹೊಮ್ಮಿರುವುದು ನಿಜಕ್ಕೂ ಅಚ್ಚರಿಯ ಸಂಗತಿಯಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ಅದರಿಂದ ನನಗೆ ಇನ್ನ ಹೆಚ್ಚಿನ ವಿಡಿಯೋ ಮಾಡುವಂತಹ ಮೋಟಿವೇಶನ್ ಸಿಗತ್ತೆ.